ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ಹಿರೇಹಡಗಲಿ ಕಲ್ಲೇಶ್ವರ. ಕಲ್ಲೇಶ್ವರ ದೇವಸ್ಥಾನ ಮೈಲಾರ ತೋರಣಗಲ್ಲು ರಾಜ್ಯ ಹೆದ್ದಾರಿಯಲ್ಲಿ ಪ್ರಯಾಣಿಸುವ ಪ್ರವಾಸಿಗರನ್ನು ಆಕರ್ಷಿಸುವ ಐತಿಹಾಸಿಕ ದೇವಸ್ಥಾನ. ಕಲ್ಯಾಣ ಚಾಲುಕ್ಯರ ಆಳ್ವಿಕೆಗೆ ಒಳಪಟ್ಟಿದ್ದ ಹಿರೇಹಡಗಲಿ ಐತಿಹಾಸಿಕ ಕೆರೆಯ ಪಕ್ಕದಲ್ಲಿ ಕಲ್ಲೇಶ್ವರ ದೇವಸ್ಥಾನ ನಿರ್ಮಾಣಗೊಂಡಿದೆ. ಗತಕಾಲದಲ್ಲಿನ ಈ ದೇಗುಲವನ್ನು ಭೀಮೇಶ್ವರ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಚಾಲುಕ್ಯರ ಕಲಾ ಪ್ರೌಢಿಮೆಗೆ ಈ ದೇಗುಲ ಸಾಕ್ಷಿ. ಇದು ಎಲ್ಲಿದೆ ಅಂದರೆ, ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಹಿರೇ ಹಡಗಲಿಯಲ್ಲಿ ಈ ದೇವಸ್ಥಾನವಿದ್ದು, ಸುಂದರ ಉದ್ಯಾನವನ, ಕಣ್ಮನ ಸೆಳೆಯುವ ಆಕರ್ಷಣೀಯ ಶಿಲ್ಪಕಲೆಯ ಕೆತ್ತನೆಯನ್ನು ಹೊಂದಿದೆ. ಈ ಕಲ್ಲೇಶ್ವರ ದೇವಸ್ಥಾನವು ಮೈಲಾರ ಕಡೆಗೆ ಹೋಗುವ ದಾರಿಯ ಮಧ್ಯದಲ್ಲಿ ಸಿಗುತ್ತದೆ. ಹಡಗಲಿ ತಾಲೂಕು ಕೇಂದ್ರದಿಂದ 16 ಕಿಲೋಮೀಟರ್ ದೂರ ಕ್ರಮಿಸಿದರೆ ದೇವಸ್ಥಾನವನ್ನು ತಲುಪಬಹುದು. ಮೈಲಾರ ತೋರಣಗಲ್ ರಾಜ್ಯ ಹೆದ್ದಾರಿಯಲ್ಲಿ ಬರುವ ದೇವಸ್ಥಾನಕ್ಕೆ ಬಸ್ಗಳ ಸೌಕರ್ಯವಿದೆ. ಸ್ವಂತ ವಾಹನದಲ್ಲಿ ಹೋಗುವುದು ತುಂಬ ಉತ್ತಮ. ನೀವು ಒಂದು ಬಾರಿ ಅಲ್ಲಿಗೆ ಹೋಗುತ್ತೀರಲ್ಲವೇ?